ನೀರೇ ವೈದ್ಯ. ಸ್ವಂತ ಕಾಸುಡು ಕನ್ಪೈನಿ ಇಂಚಿನ ಪಂಚಾಯತಿ ಬೋಡ ನಂಗೆ.
ಕೈತಲ್ಲ ಬರ ತಯಾರಿದ್ದೆ ಬತ್ತು ಒಂದಿನ ತೂತು ಹೋತೆ ಇದ ಮಟ್ಟದ ನೀರು ಇತ್ತೆಲ್ಲ ರಾತ್ರಿ ಕಾಸು ಕೊಟ್ಟು ಕನ್ಪೈನ.
ಹೌದಾ, ಉಪ್ಪು ನೀರು ಉಪ್ಪುನ ಏರಿಯಾ. ಒಂಜಿ ದಿನ ಇಚ್ಚಿಡ ಪರ್ರೆಲ್ಲ ಜೀವ ನೀರೆಲ್ಲ
ನೀರು.
ಆಜಿ ದಿನ ನೀರಿಜ್ಜಿ ಒಂದು.
ಆ ದಿನ 7 ದಿನ ಆಪುಂಡಿಯ ಇನ್ನು ಆ ದಿನ.
ಪೂರ ಪಂತಾರ ಬೊಕ ಪನ್ನೊಂದು ಅಕುಲು ಬರ್ತಾರೆ.
ಕೊಳ್ಳೆ ಕೊಳ್ಳೆ ಆಗಲ್ಲ ಕೊಳ್ಳೆ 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 ಆಗಲ್ಲ ಕೊಳ್ಳೆ. ಈ ಪರಾಣಲ್ಲ ಪಾಡು.
ಅತ್ತಿಗೆ ಕ್ಲೀನ್ ಬೊಕ ಚಂದುಲ ಕೋಡೆ ಬಂದು.
ಲೈಟ್ ಮಾಡೋಣ.
ಲೈಟ್ ಎಲ್ಲ ಡಿಮ್ಮು.
ಯಾನು ಬಂದು ಓಟು ಮುಖ್ಯ ಅತ್ತು, ಜನಕ್ಕೂ ಸೌಲಭ್ಯ ಮುಖ್ಯ. ಅಕಲ ನಾಗರಿಕತೆ ದಾಖಲೆ ಬೋರ್ತಿನ ಮೂಲ ಸೌಕರ್ಯ ನಮ್ಮ ಕೊರಿಯಡ ಅವೇ ನಂಗೆ ತೃಪ್ತಿ. ಓಟು ಬೊಕ್ಕ ಪರ್ಪಿನ ನೀರಿಲ್ಲ, ದಾರಿ ದೀಪಲ ಇಜ್ಜಿಡ ಪಂಚಾಯತ್ ಬ್ಯಾಗ್ ಎಂಕ್ ಬರೋಂದಿತ್ತಿನ ಯಾನುಪ್ಪನ ಅಧ್ಯಕ್ಷರಾನಾಗ 5 ಲಕ್ಷ ಆಯ್ತು, 3 ಲಕ್ಷ ಅನುದಾನ ಕರೆಂಟ್ ಬಿಲ್ ಕಟ್ಟಾಪುನು. ಒಂಜೇ ಕಾಲು ಯಾನ್ ಎಕ್ಸ್ಪಂಡ್ ದಿಯೋಡು ಎನ್ ರಡ್ಡು ಜನಕ್ಕೆ ಸಂಬಳ ಕೊರಡು. ಯಾನ್ 80,000ನು ಒಂಜಿ ವರ್ಷೋಡು ಯಾನ್ ಮೇಂಟೈನ್ ಮಲ್ತೋದುತ್ತೆ. ಎನ್ನಡ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಕುಲ ಎಡ್ಡೆಡಿತ್ತೀರು. ಅಕಲ ಯಾನು ಬೇಲೆ ಮಲ್ಪದು ನಡಪ ಹೊರ್ದು. ಇತ್ತೆ ಏತ ಅನುದಾನ ಬರ್ಪುಂಡು? 50 ಲಕ್ಷ ಮಿತ್ತು ಬರ್ಪುಂಡು. ದಾದ ಬೇಲೆ ಆಪುಂಡು ಕೇನೋಡು. ಯಾನ್ ಯಾನ್ ಕೇಂದೆ ಮರಂದ ದಿನಟು ಕೇಂದೆ. ಗ್ರಾಮ ಸಭೆ ಇತ್ತೆಲ್ಲ ಮುಟ್ಟಲ್ಲ ಆತಜಿ ಎರಡಗೆನ್ನು ಪೋದು PDO ಗೆಲ್ಲೆ ಅಧ್ಯಕ್ಷರು ಹೇಳುವುದಿಲ್ಲ. ಅಧ್ಯಕ್ಷರ ಬಣ್ಣಕ್ಕೆ ಮಲ್ಪುಗ వంಡೇರು ಅದೇ ಅಂದ ಎಂಚ ಉತ್ತರ ಬರುಡು.
ತೆಲ್ತದ ಬಂಡೇರು ಮಲ್ಪುಗ ಮಲ್ಪುಗ ಬಂಡೇರು. ಅಕುಲು ಅಲ್ಲ ಡಿಸಲ್ ಆಪುಂಡು ಎನ್ನುವೇರು ಅದು ಡಿಸಲ್ ಅವರಲ್ಲ ಯಾವು ಅಣ್ಣಲ ಒಂಜಿ ಗ್ರಾಮ ನಮ್ಮ ಗ್ರಾಮ ಸಭೆ ಲೆಪ್ಪುಡೆ ಮೂಲ ಬೊಕ್ಕ ಎನ್ನಗ ಪಲಿಮಾಂಡಲ ಆತು ಜಂಗ್ ಒಂಜಿ ಅಲ್ತು ಫೋನ್ ಬರ್ತದೆ. ಪಲಿಮಾಂಡಲ ಗ್ರಾಮ ಸಭೆ ಆತು ನಾನು ಅವು ಮಲ್ಪೇರು ವಾಯ್ದೊಂಡತ ಅಂಡ ಐಕ್ ನಿಯಮ ಉಂಟು. ಗ್ರಾಮ ಸಭೆ ವಾರ್ಡ್ ಸಭೆ ಆಜಿ ತಿಂಗೊಳ್ಗೆ ಒಂಜಿ ಲೆಪ್ಪೊಡೊಂದು ಉಂಟು. ಅವೇ ಆಜಿಂದಂಡ ದಾನೆ ಪ್ರಯೋಜನ ಉಂಟು. ನಮ್ಮ ಜನಕುಲೆಗ್ ಆಯ್ಕೆ ಆರೆ ಗ್ರಾಮ ಪಂಚಾಯತ್ ಸುಪೀರಿಯರ್, ಗ್ರಾಮ ಪಂಚಾಯತ್ದು ಡಿಲ್ಲಿ ಪಾರ್ಲಿಮೆಂಟ್, ಗ್ರಾಮ ಪಂಚಾಯತ್ ನಂಗೆ ಮಲ್ಪರೆ ತೀರ್ಚಿಡ ನಮ್ಮ ಪಂಚಾಯತ್ ಡಿಲ್ಲಿ ಬೋದ ಮಲ್ಪರೆ ಆಪುಂಡು. ಇಡೀ ಆಜಿ ದಿನ 7 ದಿನ ನೀರು ಬರ್ತದೆ. ಕುದುರುಕು ಒಂಜಿ 7 ದಿನ ನೀರು ಬರ್ಪುಜಿ ಮಣ್ಣಗ ಎಂಕಲೆ ಪರ ನೀರು ಇಜ್ಜಿ. ಕೆಲವು ತುದೆ ಬರಿಟ್ ಇಲ್ಲುಪ್ಪುನು ಎಂಕಾಂಡಲ ಎನ್ನ ಒಂತೆ ವಾರೆ ಚೊಪ್ಪೆ ಉಂಡು ತುದೆ ಬರಿತ ಇಲ್ಲದಕ್ಕೂ ನೀರು ಕಂಡ್ರೆ ಒಡೆ ಬೋಡು ಎಲ್ಲ ನೀ ಟ್ಯಾಂಕ್ ಕಾಸು ಕೊಡ್ದು ಕಂತಂದು ಟ್ಯಾಂಕರ್ ಕಾಸು ಕೊಡ್ದು ಕಂತದ್ದು ಅಕಲ್ ಪೂರ ಅಡ್ಡಾಡು ಕೊಡಪ್ಪನ ಕೊನೆಯರು. ಇಂಚಿನ ಪರಿಸ್ಥಿತಿ ಪಂಚಾಯತ್ ಇಂಚ ನಡತಂದಂಡ ಎಂಕುಲು ಎಂಚ ನಡಪೊಡು. ಯಾನ್ ಎರೆಲ್ಲ ದೂರ ಲತ್ತೊಂದು ಲತ್ತು ಯಾವತ್ತೇ ಮಲ್ತು ಕೊರಡು ಎನ್ನ ವಿಚಾರ ಆತೆ.
ಎನ್ನ ಪೂಜಾರಿ ನಿರಂಜನ ಪೂಜಾರಿ, ನಡಿಕುದ್ರು ಸಾಲಂದ ಜಾರಂದಾಯ ಸೇವನದ ಅರ್ಚಕೆಯನ್ನು ದಯಪಂಡ ಎಂಗ ಸಾಂದಿಲ್ಲ ಸಾಂದಿಲ್ಲ ದಯ್ಯನು. ಮುಲ್ಪ ನಡಿಕುದುರು ಪಂಡ ಒಂಜಿ ಉಪ್ಪುದ ಪೂರ ಸುತ್ತ ನೀರುಡು ಉಪ್ಪು ಉಪ್ಪುನಂಚಿನ ನಡಿಕುದುರುಂದು. ನೆಟ್ಟ ನೀರ್ದ ಪರ್ಪಿನ ನೀರ್ದ ಭಾರೀ ಸಮಸ್ಯೆ ಉಂಡು, ಮಸ್ತ್ ಸಮಸ್ಯೆ ಉಂಡು. ಏಪೋಂಜಿಲ ನೀರಿಜ್ಜಿ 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 ಪನೊಂದೇ ಉಪ್ಪು ಎಂಕುಲು. ಆಂಡಲ ಇನ್ನಿಕ್ 7 ದಿನದಂಚಿನ ನೀರ್ದ ವ್ಯವಸ್ಥೆ ಸರಿಕಟ್ಟ ಆವಂದಿನಟ್ಟ ಹತ್ರ ಎಂಕುಲು ಇನಿ ಟ್ಯಾಂಕರ್ಡ ಕಂತು ಮುಲ್ಪ ನೀರು ಮಾತ ಪಟ್ಟುಂಡು ಪಟ್ಟು ನೀರು ಮಾತ ಅಕಲಕುಲು ರಡ್ ಕೊಡಪನ ಪರ್ಪಿನ ಹತ್ರ ಕೊನೆಯರು. ಆಂಡ ಅವಿನು ಈ ಪಂಚಾಯತಿದಕುಲು ಮನ ಮಿತ್ತಿಗಾಂಡಲ ನೆತ್ತೆ ಮಿತ್ತಿ ಒಂಜಿ ಜವಾಬ್ದಾರಿ ತಂದು ಅವ ನೀರು ಪರ್ಪಿನ ನೀರ್ದ ಒಂಜಿ ವ್ಯವಸ್ಥೆಯನ್ನು ಪೊರ್ಲುಡು ಮಲ್ತು ಕೊರಿ ಎಡ್ಡೆ ಎಡ್ಡೆ. ದಯಪಂಡ ಪಂಚಾಯತ್ ಮೆಂಬರ್ನಕುಲು ಬೇಲೆ ಮಲ್ದಿರು ಮಾತ್ರ ಮಲ್ದಿರು. ಆಂಡ ಉಂದೆತ್ತ ಪ್ರಾಮುಖ್ಯವಾಯಿನ ನೀರ್ದ ವ್ಯವಸ್ಥೆ ಎಂಕ್ಲೆ ನೀರು ಉಪ್ಪಂದೆ ಎಂಕ್ಲೆ ಉಪ್ಪು ನೀರು ಮಾತ್ರ ಎಂಕ್ಲೆ ಉಪ್ಪು ಎಂಕ್ಲೆ ನಡುಡಿದ್ದಾಗ ನೀರು ಎಂಕ್ಲೆ ಬರೀ ತುದ ಬರಿತಾಗಲೇ ನೀರು ಇಜ್ಜಿ ಎಂಕ್ಲೆ. ಅಂಚಾದ್ ಉಪ್ಪುನಗ ಆ ನೀರು ವ್ಯವಸ್ಥೆ ದಯದೀದು ಮಲ್ತು ಕೊಡಲು ಪಂಚಾಯತ್ ಎಂಕುಲು ವಿನಂತಿ ಮಲ್ತೊಂದುಲ್ಲ.
ನಾನು ನಡಿಕುದ್ರು ನವೀನ್ ಸಾಲ್ಯಾನ್. ಒಂದು ನಡಿಕುದ್ರು ಪರಬಟ್ಟ ಕನೆಕ್ಟೆಡ್ ಎಂಕ್ಲೆ ಪೈಪ್ ಲೈನ್ ಆತುಂಡು. ಅಂಚ ಪರಬಟ್ಟಡ್ ಎಂಕ್ಲೆಗ್ ಬಾಬು ಪೂಜಾರನ ಬೊಕ್ಕ ಶರತ್ ಸಾಲ್ಯಾನ ಜಾಗಡ್ ಮೇಲ್ಡೆ ಹಲ್ಕತ್ತಿನ ಪೈಪನ್ ಪಾಡ್ದು ಪತೊಂದು ಪೋಯೆರ್. ಪತೊಂದು ಪೋದು ಐಕ್ ಎಂಕ್ಲೆಗ್ ಆ ಜಾಗನ ಡೆವಲಪ್ ಮಲ್ಪೊಡಿತ್ತಿನ. ಶರತ್ ಸಾಲ್ಯಾನ್ ಪಂಡ ಎನ್ನ ಮೆಗ್ಗೆ. ಅಂಚ ಎಂಕುಲು ಜಾಗನ ಡೆವಲಪ್ ಮಲ್ಪೊಡು ಬಂದು ಪಂಚಾಯತಿಗೆ ಲೆಟ್ರೇಡ್ ಎಂಕುಲು ಬರೆ ಕೊರಿಯ, ಈ ಪೈಪನ್ನು ನಿಕುಲು ಆಯ್ನಾತ್ ಮುಲ್ತುರ್ದು ತೆರವು ಮಲ್ಪೊಡು, ಇಜ್ಜಿಂಡ ಅಂಡಿಕ್ ಪಾಡೋಡು ಬಂದು. ಒಂಜಿ ದಿನ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆದ್ ಆ ಪಜಿರ್ಗ್ ತೂ ಪತ್ತದು ಆ ಪೈಪ್ ಪೂರ ಮೆಲ್ಟ್ ಆರಾಂಡ್. ಎಂಕುಲು ಪೂರ ಸಾರ್ವಜನಿಕರು ಸೇರ್ದು ಆ ತೂನು ತೆಕ್ಕ ಎಂಕ್ಲ ಫೋನ್ ಬತ್ತಿನ ತೂದು ಏನ್ಲ ಪೋಯ ತೆಕ್ಕದು ಪೂರ ಒಂದು ಮಲ್ತದು ಒತ್ತ ಐಟ್ ಪೈಪುನು. ಐಡ್ ಬೊಕ್ಕ ಪಂಚಾಯತಿ ಮಲ್ಪಂದಿನ ಆತರ ಎಂಕುಲೇ ಖುದ್ದು JCB ಕಂತದ್ದು ಪೈಪುನು ಅಡಿಕ್ ಪಾಡ್ದು, ಆ ಹಲ್ಕತ್ತಿನ ಪೈಪುನು ಅಡಿಕ್ 2 ಫೀಟ್ ಅಡಿಕ್ ಪಾಡ್ದು ಎಂಕುಲು ಮಣ್ಣು ಪಾಡ್ದು ಎಂಕುಲು ಕಂಡ ಮಲ್ತದ್ದು ಬೆನೊಂದುಲ್ಲ. ಒಂದು ಪಂಚಾಯತಿದ ಅಸಡ್ಡೆ ಇನಿಕಲ ಪಂಚಾಯತ್ ಐಕ್ ದಾಲ ಆ್ಯಕ್ಷನ್ ಗತ್ತಿಜಿ. ಆಂಡ ಇತ್ತೆ ಎಂಕಲ ಡೆವಲಪ್ ಮಲ್ತದೆ ಎಂಕುಲು ಉಪ್ಪು ನೀರು ಒಂಚೂರು ನೀರು ಮಲ್ಲತ್ತಿನ ಹತ್ರ ಉಪ್ಪು ನೀರು ಮಲ್ಲತ್ತಿನ ಹತ್ರ ಎಂಕುಲು ಹೇಮಂತ್ ಮೇರು ಬಾಬು ಪೂಜಾರನ ಅರುವದೆ JCB ಒಂಚೂರು ಮಣ್ಣು ಪೂರ ಪಾಡೋನಾಗ ಐಟ್ ಒಂಚೂರು ಪೈಪ್ಗೆ ಒಂಚೂರು ಮೇಲ್ಡ್ ಏನ ನಾವು ಇತ್ತೆ ಹೊಸತು ಲೈನ್ ಮಲ್ಪುನಕುಲು ಏನ ಮಲ್ತದ ಏನ ಗೇಟ್ ವಾಲ್ ಪೂರ ಬಲ್ದಿರ ಅವು ಕಟ್ಟಾಂಡ್ ಕಟ್ಟಾದ್ ಐಕೆ ಪಂಚಾಯತಿಗೆ ಅಪ್ಪನೇ ಎಂಕುಲು ತೆರಿಪಾಯ ಪಂಚಾಯತಿ ತೂದು ಪೋತುಂಡು ಪೂರ ವಿಷಯ. ಇನ್ನಿಗೆ 7 ದಿನ ಆಂಡ್ ನೀರು ಇಜ್ಜಿ. ಎಂಕಲ್ನ ಅವಸ್ಥೆ ತೂಂಡ ಎಂಕಲೆಗೆ ಗೊತ್ತು. ಇತ್ತೆ ಎಂಕುಲು ಪೊಟ್ಟಾದ್ ಒಂಜಿ ನೀರು ಕತ್ತಲೆನ ಕನ್ಪಾದ್ ಪೂರಕ್ಲೆಲ್ಲ ಪಟೊಂದುಲ್ಲ. ಎಂಕಲೆಗ್ ಉಪ್ಪು ನೀರಿಗೆ ಈ ತಟ್ಟಿ ಎಲ್ಲ ಮಲ್ತೇಡ ಪಂಚಾಯತಿ ಎಂಕ್ಲೆಗ್ ಭಾರಿ ಸಮಸ್ಯೆ ಆಪುಂಡು. ಆಯ್ನಾತ್ ಬೇಗ ನೆತ್ತ ಒಂಜಿ ಪೈಪ್ ಲೈನ್ ಮಲ್ತದ್ದು ಎಲ್ಲ ಒಂಜಿ ಫಂಕ್ಷನ್ ಉಂಡು, ಐಕ್ಲ ನೀರು ಎಂಕುಲು ಕನ್ಪೋನ ಪರಿಸ್ಥಿತಿ ಬತ್ತನೆ ಎಂಕಲೆಗ್. ಎಂಕಲ್ನ ಊರುಡು ಎಂಕಲೆಗ್ ನಲ್ಲಿ ನೀರು ಇಜ್ಜಿ, ನಾಡ ಗುವೆಲ್ದ ನೀರು ಇತ್ತೆ ಪರ್ಪಿನ ಪರಿಸ್ಥಿತಿ ಇಜ್ಜೆ. ದುಂಬು ಚಪ್ಪೆ ಇತ್ತಂದು ಇತ್ತೆ ಅವು ಇದು ತುದೆತ ಪೂರ ಕೊರತೆ ಪೂರ ಆಯ್ನೆಟ್ ಹತ್ರ ಎಂಕಲೆಗ್ ಇತ್ತೆ ನೀರು ಉಪ್ಪುದ ಭಾರಿ ಸಮಸ್ಯೆ ಉಂಡು. ಅಂಚಾದ್ ಎಂಕಲೆ ಪಂಚಾಯತ್ ಆಯ್ನಾತ್ ಬೇಗನೆ ಸ್ಪಂದಿಸಾದು ಒಂದು ಮಲ್ಪೊಡು ಬಂದು ಎಂಕುಲು ಅಕಲೆಗ್ ವಿನಂತಿ ಮಲ್ತೊಂದು.